ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಕಲಬುರಗಿಯಲ್ಲಿ ಒಂದು ದೇವಸ್ಥಾನದಲ್ಲಿ ಕಲಬುರಗಿಯ ಹಿರೇಮಠದ ಸಿದ್ಧವೀರ ಶಿವಾಚಾರ್ಯ ಸ್ವಾಮೀಜಿ, ಅಂದರೆ ಇವರು ಸ್ವಾಮೀಜಿಗಳೆಲ್ಲ ನನ್ನ ಈಗ ನನ್ನ ಪ್ರಕಾರ ಇವರೆಲ್ಲ ಡೋಂಗಿಗಳು. ಇವರೆಲ್ಲ ಬಸವಣ್ಣನವರ ಹೆಸರು ಹೇಳ್ಕೊಂಡು ಬೆಳೆದಿರ್ತಕ್ಕಂಥ ತುಕಲಿ ಸ್ವಾಮೀಜಿಗಳು. ಮಾತೆತ್ತಿದ್ರೆ ನಾವು ಬಸವಣ್ಣನ ಅನುಯಾಯಿಗಳು, ಬಸವಣ್ಣನ ಪಾಲನೆ ಮಾಡ್ತೀವಿ, ಬಸವಣ್ಣನ ಪೂಜೆ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಆ ಪಾಪ ಹನ್ನೆರಡನೇ ಶತಮಾನದ ನಮ್ಮ ಭಾರತ ದೇಶದ ಕರ್ನಾಟಕದ ನಾಯಕ ವಿಶ್ವಗುರು ಬಸವಣ್ಣನವರಿಗೆ ಇವರು ಅವಮಾನ ಮಾಡ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಈ ಕೋಪಿ ಮುಂಡೆ ಅಥವಾ ಬದುಕ್ತಾ ಇದ್ದಾವೆ. ಆದರೆ ಎಂಥ ಮೊಣ್ತಿನ ಕೆಲಸ ಮಾಡಿದವಂದರೆ ನಿಮಗೆ ತೋರಿಸ್ತೀನಿ. ಒಬ್ಬ ಸ್ವಾಮೀಜಿ ಅಂತೆ, ಸ್ವಾಮೀಜಿ ಅಲ್ಲ ಅವನು. ಯಾಕಂದ್ರೆ ಇವತ್ತು ಕಾವಿ ಬಟ್ಟೆ ಹಾಕೊಂಡು ಇವ್ರು ಏನು ಮಾಡಿದ್ರು ಜನ ಕೇಳ್ತಾರೆ ಅನ್ಕೊಂಡ್ಬಿಟ್ಟಿದ್ದಾರೆ, ನೋಡ್ತಾರೆ, ಸುಮ್ಮನೆ ಇರ್ತಾರೆ ಅನ್ಕೊಂಡಿದ್ದಾರೆ. ಆದರೆ ಕೆಲವು ಅವಿವೇಕಿಗಳು ಅವ್ರ ಜೊತೆಗಿದ್ದಾವೆ, ಅವು ಏನು ಮಾಡ್ತಾರೆ, ಅವ್ರು ಹೇಳ್ದಂಗೆ ಕೇಳ್ತಾವೆ. ಅವು ಕಪ್ಪಿ ಮುಂಡೆತು ಏನು ಅಲ್ಲ ರೀ, ಶಿವಲಿಂಗ ಫಸ್ಟ್ ಹುಟ್ಟಿದೆ ಹುಟ್ಟಿದೆಯೋ ಇಲ್ಲ ಈ ವಯ್ಯ ಫಸ್ಟ್ ಹುಟ್ಟಿದಾನೋ? ಶಿವಲಿಂಗದ ಮೇಲೆ ಕಾಲಿಟ್ಕೊಂಡು ಈ ವಯ್ಯನ ಕಾಲಿಟ್ಕೊಂಡು ಪೂಜೆ ಮಾಡ್ತಾರಲ್ಲ ಕೋಪಿ ಮುಂಡತ್ತವು, ಇನ್ನು ಎಂಥ ಕೆಪ್ರ ನನ್ನ ಮಕ್ಳು ಇರ್ಬೇಕು ಇವರೆಲ್ಲ. ಏನ್ರಿ ದೇವ್ರಿಗ ದೇವ್ರ ಇವನು ಹಂಗಾರೆ, ಇವನು ಅಯೋಗ್ಯ, ಇವನು ಸ್ವಾಮೀಜಿ ಅಲ್ಲ. ನೋಡಿ ತೋರಿಸ್ತೀನಿ ಯಾವ ರೀತಿ ಮಾಡಿದಾನೆ ಅಯೋಗ್ಯ ಇದು. ಯಾಕಂದ್ರೆ ನಾವು ಕೂಡ ಲಿಂಗು ಪೂಜೆ ಮಾಡ್ತೀವಿ, ಆದರೆ ಈ ಭಕ್ತಿ ಇಲ್ಲ ಇವನಿಗೆ, ಅಯೋಗ್ಯನಿಗೆ ಭಕ್ತಿ ಇಲ್ಲ ಇವನಿಗೆ. ಇವನ್ನ ನಾಮರ್ಥ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಕೆಲಸ ಮಾಡ್ತಾರೆ ಯಾರಾದ್ರೂ. ನೂರ ಹತ್ತು ವರ್ಷ ಬದುಕಿದ್ರು ನಮ್ಮ ಶಿವಕುಮಾರ ಸ್ವಾಮೀಜಿಗಳು, ದಿನಕ್ಕೆ ಮೂರು ಸತಿ ಪೂಜೆ ಮಾಡೋರು. ಆದರೆ ಇಂಥ ಕೆಲಸ ಮಾಡಲಿಲ್ಲ ಅವರು. ಇವತ್ತು ಅವರು ನಡೆದಾಡುವ ದೇವರಾಗಿದ್ದಾರೆ. ಮತ್ತು ಪುಟ್ಟರಾಜ ಗವಾಯಿಗಳು ಅವರು ಕೂಡ ಲಿಂಗು ಪೂಜೆ ಮಾಡ್ತಿದ್ರು, ಒಂದು ದಿವಸನೂ ಈ ಥರ ಮಾಡಲಿಲ್ಲ. ಅವರು ಕೂಡ ಇವತ್ತು ಎಷ್ಟೋ ಮಕ್ಕಳಿಗೆ ದೇವರಾಗಿದ್ದಾರೆ. ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳು ಬಿಜಾಪುರದವರು, ಅವರು ಕೂಡ ಇವತ್ತು ದೇವರಾಗಿದ್ದಾರೆ. ಇವು ಯಾವ ನಿನ್ನೆ ಮೊನ್ನೆ ಬಂದರು ಕೆಪ್ಪರು ಕಪ್ಪಿ ಮುಂಡಿತಾವೋ ಈ ಥರ ಜನಗಳನ್ನ ಪೆಕ್ರು ಪೆಕ್ರು ಥರ ಮಾಡ್ಕೊಂಡು ಲಿಂಗದ ಮೇಲೆ ಕಾಲಿಟ್ಟು ಅದು ಹಾಲು ಹೂವು, ಇವನು ದೇವ್ರ, ಇವನು ದೇವ್ರೇನ್ರಿ ಇವನು? ಅದೇ ಜನಗಳೇ ಅರ್ಥ ಮಾಡ್ಕೊಳ್ಳಿ, ಕೋಪಿ ಮುಂಡತ್ತ ಬದಲಾವಣೆ ಆಗಿ ಇವೆಲ್ಲ ಬರೀ ಸುಳ್ಳು. ನಿಜವಾಗ್ಲೂ ಆ ದೇವರು ಕಾಲ ಮೇಲಿಟ್ಟು, ಕಾಲ ಆ ದೇವ್ರ ಮೇಲಿಟ್ಟು ಪೂಜೆ ಮಾಡ್ತಾನಂದರೆ ಇವನು ಎಂಥ ಅಯೋಗ್ಯ ಇರಬೇಕು. ಒಂದು ಸೆಕೆಂಡ್ ತೋರಿಸ್ತೀನಿ ನೋಡಿ. ನೋಡಿ ಯಾವ ಥರ ಕಾಲಿಟ್ಕೊಂಡು ಪೂಜೆ ಮಾಡ್ತಾನೆ. ಆ ಇವನು ಯಾವನಾರ ಸ್ವಾಮೀಜಿ ಅಂತಾನ? ಯಾರಾದರೂ ಸ್ವಾಮೀಜಿ ಅಂತಾರೇನ್ರಿ ಇವರಿಗೆ? ಇಂಥ ಮುಣ್ತಿನ ಕೆಲಸ ಮಾಡೋರಿಗೆ ಇವರೆಲ್ಲ. ಇವರು ಸ್ವಾಮೀಜಿ ಆಗಕ್ಕೆ ಲಾಯಕ್ಕಿಲ್ಲ ರೀ ಇವರೆಲ್ಲ, ಅಯೋಗ್ಯರು ಇವರೆಲ್ಲ, ನಾಮರ್ದರು ಇವರೆಲ್ಲ. ನೋಡಿ ಎಷ್ಟು ಜನ ಸೇರ್ಕೊಂಡು ಹಾಲು ಹೂವು ಪೂಜೆ ಈ ಥರ ಪಾದ ತೊಳೆಯೋದು. ಅವನ ಪಾಲ ಪಾದ ಇಟ್ಬಿಟ್ಟು ಹಾಂ ಎಂಥ ಪೆಕ್ರ ನನ್ನ ಮಕ್ಕಳಿದಾರ ಜನಗಳು ಕಲಬುರ್ಗಿಲಿ. ಅದಕ್ಕೆ ರೀ ನಮ್ಮ ಉತ್ತರ ಕರ್ನಾಟಕ ಯಾಕೆ ಉದ್ಧಾರ ಆಗಿಲ್ಲ ಅಂದರೆ ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಉದ್ಧಾರ ಆಗಿಲ್ಲ, ಇದುವರೆಗೂ ಅಭಿವೃದ್ಧಿ ಆಗಿಲ್ಲ, ಸರಿಯಾದ ರಸ್ತೆ ಇಲ್ಲ, ಸರಿಯಾಗಿ ಬಸ್ಸುಗಳಿಲ್ಲ, ಸರಿಯಾಗಿ ಶಾಲೆಗಳಿಲ್ಲ.
ಗೊತ್ತಾಯ್ತಾ? ಈ ಮಟ್ಟಕ್ಕೆ ಜನಗಳನ್ನ ಬಕ್ರ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಮ್ಮೂರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಕಡೆ ಸರಿಯಾಗಿ ರಸ್ತೆಗಳಿಲ್ಲ. ಮೊನ್ನೆ ರಾಯಚೂರು ಜಿಲ್ಲೆಯಲ್ಲಿ ಬಸ್ ಬಿದ್ದೋಯ್ತು ಮಾನ್ವಿ ತಾಲೂಕಲ್ಲಿ. ಹಾಂ, ಪಾಪ ಎಷ್ಟು ಮಕ್ಕಳು ಕಾಲು ಕಳ್ಕೊಂಡ್ರು, ಎಷ್ಟು ಮಕ್ಕಳು ಜೀವ ಕಳ್ಕೊಂಡ್ರು, ಎಷ್ಟು ಅನ್ಯಾಯ ಆಯ್ತು. ಇದಕ್ಕೆ ಯಾರಾದರು? ಯಾರೂ ಆಗಲಿಲ್ಲ, ಯಾರೂ ಆಗೋದೂ ಇಲ್ಲ. ಇಷ್ಟು ವರ್ಷ ಆದರೂ ಕೂಡ ಇವ್ರ ಯೋಗ್ಯತೆಗೆ ಒಂದು ರಸ್ತೆ ಮಾಡೋಕ್ಕಾಗಿಲ್ಲ. ಇವರು ಮಠದಲ್ಲಿ ಕುಂತ್ಕೊಂಡು ಆ ದೇವ್ರ ಮೇಲೆ ಕಾಲಿಟ್ಟು ಇವರು ಪೂಜೆ ಮಾಡ್ತಾರಲ್ಲ, ಇವರಿಗೆಲ್ಲ ನಾವು ಪೂಜೆ ಮಾಡ್ಬೇಕಾ? ನೀವೆಲ್ಲ ಮನುಷ್ಯರು ಹಂಗಾರೆ? ಇವನು ದೇವ್ರ ಹಂಗಾರೆ ಇವನು? ಇಂಥವ್ರಿಗೆಲ್ಲ ನೀವು ಕೈ ಮುಗಿತೀರಿ, ಕಾಲ್ಗಟ್ಟು ಬೀಳ್ತೀರಿ. ಅಯೋಗ್ಯರ, ಫಸ್ಟು ನಿಮಗೆ ಜನ್ಮ ಕೊಟ್ಟ ತಂದೆ ತಾಯಿಗೆ ಕೈ ಮುಗಿರಿ, ಕಾಲಿಗೆ ಬೀಳಿರಿ, ಪೂಜೆ ಮಾಡಿ. ಆಮೇಲೆ ಇಂಥ ಅಯೋಗ್ಯರಿಗೆ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಕಾಲಿಗೆ ಬೀಳಿ. ದೇವರಣಿ ಇಂಥವಕ್ಕೆಲ್ಲ ಕಾಲು ಬೀಳಕ್ಕೆ ಹೋಗಬೇಡಿ. ಯಾಕೆಂದ್ರೆ ನಮ್ಮ ನಡೆದಾಡುವ ದೇವರು ಸಿದ್ಧಗಂಗಾ ಸ್ವಾಮೀಜಿಗಳು ವಿದ್ಯೆ ಕೊಟ್ಟರು, ಅನ್ನ ಕೊಟ್ಟರು, ಮಲ್ಕೊಳ್ಳೋಕ್ಕೆ ಜಾಗ ಕೊಟ್ಟರು ಮಕ್ಕಳಿಗೆ. ಲಕ್ಷಾಂತರ ಜನಗಳನ್ನು ಇವತ್ತು ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ, ವಿದ್ಯಾವಂತರನ್ನಾಗಿ ಮಾಡಿದ್ದಾರೆ, ವಸತಿ ಕೊಟ್ಟರು, ಊಟ ಕೊಟ್ಟರು, ವಿದ್ಯೆ ಕೊಟ್ಟರು. ಅಂಥ ದೇವರೇ ಇವತ್ತು ಆ ಕೆಲಸ ಮಾಡಿಲ್ಲ ಒಂದು ದಿವಸನೂ. ನೂರ ಹತ್ತು ವರ್ಷ ಬದುಕಿದರು. ಬೇಕಾದಷ್ಟು ಸ್ವಾಮೀಜಿಗಳಿದ್ದಾರೆ, ಆದರೆ ಇಂಥ ಮಣ್ತಿನ ಕೆಲಸ ಮಾಡಿಲ್ಲ ಯಾರನ್ನು. ಇವನು ಸ್ವಾಮೀಜಿಗೆ ಲಾಯಕ್ಕಿಲ್ಲ ಇವನಿಗೆ. ನಾವಂತೂ ಯಾವುದೇ ಕಾರಣಕ್ಕೂ ಸ್ವಾಮೀಜಿ ಅನ್ನಲ್ಲ, ಅಂಥ ಅಯೋಗ್ಯ ಕೆಲಸ ಮಾಡಿದ್ದಾನೆ. ಯಾಕಂದ್ರೆ ತಪ್ಪು ಮಾಡಿರೋದು ಇಡೀ ಭಾರತ ದೇಶದಲ್ಲಿ ಇದುವರೆಗೂ ಯಾರೂ ಮಾಡಿಲ್ಲ. ಹಿಂದೆ ಒಂದು ನಮ್ಮೂರಲ್ಲಿ ಹಿಂಗೆ ಬಸವಣ್ಣನ ತಲೆ ಮೇಲಿಟ್ಟು ಕಾಲನ್ನ, ಬಸವಣ್ಣನ ತಲೆ ಮೇಲೆ ಕಾಲಿಟ್ಟು ಪೂಜೆ ಮಾಡಿದರು. ಅವನು ಆಕ್ಸಿಡೆಂಟ್ ಆಗಿ ಸತ್ತೋದ, ಇವತ್ತಿಲ್ಲ ಅವನು, ಈ ಭೂಮಿ ಮೇಲೆ ಇಲ್ಲ. ನಾನು ಹೇಳಿದ್ದೆ ಅವನಿರಲ್ಲ ಭಾಳ ದಿನ ಅಂತ ಹೇಳಿದ್ದೆ, ಹಂಗೆ ಹೊಂಟೋದ ಅವನು, ಇಲ್ವೇ ಇಲ್ಲ ಇವಾಗ. ಯಾರು ಎಲ್ಲಿದಾನ ಏನು ನರಕ, ಗೊತ್ತಾಯ್ತಾ? ಈ ಥರ ಮಾಡಬಾರ್ದು. ಬಸವಣ್ಣನ ತಲೆ ಮೇಲೆ ಅವನ ಕಾಲಿಟ್ಟು ನಮ್ಮೂರಲ್ಲಿ ಒಂದಿನ ಪೂಜೆ ಮಾಡಿದರು, ದೇವಸ್ಥಾನ ಓಪನಿಂಗ್ ದಿವಸ. ನಾನು ಇರಲಿಲ್ಲ ಅವತ್ತು, ನನಗೆ ಹೇಳಿದ್ರು ಈ ಥರ ಮಾಡಿದಾರಂತ. ಆದರೆ ಅವನು ಭಾಳ ದಿನ ಇರಲ್ಲ ಅಂತ ಹೇಳಿದ್ದೆ. ಅವನು ಆಕ್ಸಿಡೆಂಟಲ್ಲಿ ಆಗಿ ಸೋತೋದ, ಇಲ್ಲ ಇವಾಗ. ಇವನು ಕೂಡ ಭಾಳ ದಿನ ಇರಲ್ಲ. ಈ ಥರ ಕಲ್ಲು ದೇವ್ರ ಮೇಲಿಟ್ಟು ಅಲ್ಲಿ ನಾವು ಕಲ್ಲು ದೇವರೇ ಅದು, ಯಾವನೇನಾರು ಅನ್ಕೊಳ್ಳಿ, ನಮಗೆ ದೇವರೇ ಲಿಂಗು. ಯಾಕಂದರೆ ಬಸವಣ್ಣವರು ನಮ್ಮ ಎಡಗೈಗೆ ಲಿಂಗ ಕೊಟ್ಟಿದ್ದಾರೆ ಪೂಜೆ ಮಾಡಿ ಅಂತ. ಪೂಜೆ ಮಾಡಿ ಅಂತ ಪ್ರತಿಯೊಬ್ಬ ನಾಗರಿಕನಿಗೂ ಅವಾಗ ಲಿಂಗ ಕೊಟ್ಟಿದ್ರು, ನೀವು ಪೂಜೆ ಮಾಡಿ, ಅದು ಜಾತಿ ಅಂತ ಹೇಳಿಲ್ಲ. ಇವತ್ತು ಇವರು ಅದನ್ನು ವೀರಶೈವ ಅಂತ ಅಂದ್ಕೊಂಡು ಹೊಸದೊಂದು ಜಾತಿ ಹುಟ್ಟಾಕೊಂಡು ಇವತ್ತು ಜನಗಳನ್ನು ಬಕ್ರ ಮಾಡ್ಕೊಂಡು ಇವರು ಕಿತ್ತೋಗಿರೋ ಪಾದಗಳನ್ನು ಪೂಜೆ ಮಾಡ್ಕೊಂಡು ಇವತ್ತು ಇವರು ಜೀವನ ಮಾಡ್ತಾಯಿದ್ದಾರೆ. ಇವರು ಮೈಗಳರು ಸ್ವಾಮೀಜಿಗಳು, ದುಡಿಯೋಕ್ಕೆ ಯೋಗ್ಯತೆ ಇಲ್ದಿರೋರು ಮೈಗಳರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇಂಥ ವಿಚಾರಗಳನ್ನು ಜಾಸ್ತಿ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.